ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ಕನ್ನಡದ ಮಹಾಕವಿ ಕುವೆಂಪುರವರ ಕಾದಂಬರಿಯೊಂದನ್ನು ಎಲ್ಲರಿಗೂ ಪರಿಚಯಿಸುವ ಸೌಭಾಗ್ಯ ನನ್ನದು. ಈ ಹಿಂದೆ ಕುವೆಂಪುರವರ ಮಲೆಗಳಲ್ಲಿ ಮದುಮಗಳು ಎಂಬ ಕಾದಂಬರಿಯೊಂದರ ಪರಿಚಯ ಮಾಡಿದ್ದೆ. 1890ರ ದಶಕದ ಕಥಾನಕ ಅದಾಗಿತ್ತು. ಕಾನೂರು ಹೆಗ್ಗಡತಿ ಎಂಬ ಕಾದಂಬರಿಯು ಕುವೆಂಪುರವರ ಮೊದಲ ರಚನೆಯಾಗಿದ್ದರೂ ಸಹ ಕಥಾನಕವು ಮಲೆಗಳಲ್ಲಿ ಮದುಮಗಳು ಕಾದಂಬರಿಗಿಂತ ನಂತರದ ಕಾಲಘಟ್ಟದ್ದಾಗಿದೆ. ಸುಮಾರು ಒಂದು ಶತಮಾನದ ಹಿಂದಿನ ಜನಜೀವನವನ್ನು ಕುವೆಂಪುರವರ ಶಬ್ದಗಳಲ್ಲಿ ಕೇಳುವುದು ಅಥವಾ ಓದುವುದೇ ಒಂದು ವಿಸ್ಮಯ. ಓದುವುದಕ್ಕಿಂತ ಹೆಚ್ಚಾಗಿ ನಾವು ಆ ಕಥೆಯ ಕಥಾ ಪಾತ್ರಗಳೇ ಆಗಿರುತ್ತೇವೆ. ಒಂದು ಕುಟುಂಬದಲ್ಲಿ ಅನ್ಯೋನ್ಯತೆ ಹಾಗೂ ನಂಬಿಕೆಗಳ ಪಾತ್ರ ಎಂತಹುದು ಎಂಬುದನ್ನು ಈ ಕಾದಂಬರಿ ನಮಗೆ ತಿಳಿಸುತ್ತದೆ. ಕಾದಂಬರಿಯ ಶೀರ್ಷಿಕೆಯೇ ಹೇಳುವಂತೆ ಇದು ಕಾನೂರು ಎಂಬ ಹಳ್ಳಿಯೊಂದರ ಸುತ್ತಮುತ್ತ ನಡೆಯುವ ಘಟನೆಗಳ ಸರಮಾಲೆ. ಕಾನೂರಿನ ಶ್ರೀಮಂತರಾಗಿದ್ದ ಚಂದ್ರಯ್ಯ ಗೌಡರು ಅಥವಾ ಹೆಗ್ಗಡೆಯವರ ಮನೆಯ ಕಥೆ ಇದು. ಅದರಲ್ಲಿಯೂ ಪ್ರಮುಖವಾಗಿ ಕಾನೂರು ಮನೆಯಲ್ಲಿನ ಮಹಿಳೆಯರ ಸುತ್ತಮುತ್ತ ಈ ಕತೆ ಸುತ್ತುತ್ತಿರುತ್ತದೆ. ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮಾತ್ಸರ್ಯಗಳೆಂಬ ಅರಿಷಡ್ವೈರಿಗಳನ್ನು ಹಾಗೂ ಶೃಂಗಾರ, ಹಾಸ್ಯ, ಕರುಣ, ರೌದ್ರ, ವೀರ, ಭಯಾನಕ, ಬೀಭತ್ಸ, ಅದ್ಭುತ ಹಾಗೂ ಶಾಂತಗಳೆಂಬ ನವರಸಗಳನ್ನು ತಮ್ಮ ಪಾತ್ರಗಳಲ್ಲಿ ತುಂಬುವ ಮುಖೇನ ಅವುಗಳಲ್ಲಿ ಜೀವ ತುಂಬುವ ಪುಟ್ಟಪ್ಪನವರಿಗೆ ಪುಟ್ಟಪ್ಪನವರೇ ಸಾಟಿ. ಹೂವಯ್ಯನೆಂಬ ಪಾತ್ರದ ಮೂಲಕ ಸುಗುಣವಂತ ವ್ಯಕ್ತಿಯೊಬ್ಬನಿಗೆ ಎದುರಾಗುವ ಕಷ್ಟಗಳನ್ನು ಈ ಕಾದಂಬರಿ ತಿಳಿಸುತ್ತದೆ. ಸಾಂಸಾರಿಕ ಜಟಿಲಗಳು, ಪ್ರೇಮ, ಆಧ್ಯಾತ್ಮ, ಜವಾಬ್ದಾರಿ, ಸಂಬಂಧಗಳ ಮಧ್ಯೆ ತನ್ನತನವನ್ನು ಉಳಿಸಿಕೊಳ್ಳಲು ಪ್ರತಿಯೊಬ್ಬ ವ್ಯಕ್ತಿಯೂ ಪಡುವ ಕಷ್ಟವನ್ನು ನಾವಿಲ್ಲಿ ತಿಳಿಯುತ್ತೇವೆ. ಕಾದಂಬರಿ ಮುಗಿಯುವುದರೊಳಗಾಗಿ ಹೂವಯ್ಯನಲ್ಲಿ ಒಂದಲ್ಲ ಒಂದು ಕಡೆ ನಮ್ಮನ್ನು ನಾವು ಕಾಣುತ್ತೇವೆ. ಈ ಕಾದಂಬರಿಯು ಇಂತಹುದೇ ಓದುಗರಿಗಾಗಿ ಎಲ್ಲಿಯೂ ಸೀಮಿತವಾಗಿಲ್ಲ. ಒಬ್ಬ ವ್ಯಕ್ತಿಯ ರುಚಿ ಆಧ್ಯಾತ್ಮವಾಗಿರಲಿ, ಶೃಂಗಾರವಾಗಿರಲಿ, ಪ್ರೇಮವಾಗಿರಲಿ, ರೋಚಕತೆಯಾಗಿರಲಿ, ಎಲ್ಲವನ್ನೂ ಕಾದಂಬರಿಯಲ್ಲಿ ಉಣಬಡಿಸಿದ್ದಾರೆ ಕುವೆಂಪುರವರು.
ಕಾನೂರಿನ ಮನೆಯಲ್ಲಿ ಮೂರು ಸ್ತ್ರೀಯರನ್ನು ಕಾದಂಬರಿಯುದ್ದಕ್ಕೂ ಕಾಣುವ ನಮಗೆ ಒಂದೊಂದು ಸಲ ಒಬ್ಬೊಬ್ಬರು ಕಾದಂಬರಿಯ ಕಥಾನಾಯಕಿಯರಂತೆ ಕಾಣುತ್ತಾರೆ. ಒಮ್ಮೆ ಸೀತೆ, ಒಮ್ಮೆ ಸುಬ್ಬಮ್ಮ, ಒಮ್ಮೆ ನಾಗಮ್ಮನವರು. ವಾಸ್ತವದಲ್ಲಿ ಎಲ್ಲರೂ ಕಾನೂರಿನ ಹೆಗ್ಗಡತಿಯರೇ. ಹೀಗೆ ಹೇಳುತ್ತಾ ಹೋದರೆ ನಾನೇ ಒಂದು ಕಾದಂಬರಿ ಬರೆಯುತ್ತೇನೆ ಎನಿಸುತ್ತಿದೆ. ಆದರೆ ಸದ್ಯದ ಉದ್ದೇಶ ಅದಲ್ಲ. ಕಾನೂರು ಹೆಗ್ಗಡತಿ ಕಾದಂಬರಿ ಓದುವ ಎಲ್ಲರಿಗೂ ನಮ್ಮಲ್ಲಿರುವ ಕಾದಂಬರಿಕಾರ ಹೊರಬರಬಹುದು. ಕನ್ನಡ ಪುಸ್ತಕಗಳನ್ನು ಓದೋಣ, ಕನ್ನಡಿಗರನ್ನು, ಕನ್ನಡದ ಸಾಹಿತಿಗಳನ್ನು ಪ್ರೋತ್ಸಾಹಿಸೋಣ. ಅರಿತವಗಿದುವೆ ಅಮೃತವು ಹರಸುವುದು ಗೌರವಿಸಿದವರ, ನಂಜಾಗುವುದು ಅರಿಯಾದವಗೆ, ಅರಸಿದವಗೆ ಇಂಬಾಗುವುದು, ಪದವಾಗುವುದು ವಾಗ್ಮಿಗೆ, ಶ್ರವಣಗಳಿಗಿಂಪಾಗುವುದು. ಬರೆವಗಿದುವೆ ಲೇಖನವು ಸಮೃದ್ಧ ಪರಿಸರವಿದರ ಮೂಲವು. ಜೈ ಕರ್ನಾಟಕ.